ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲಯನ್ ಕುಮಾರ್. ನೋಡಿ, ಸತತವಾಗಿ ಒಂದು ಮೂರು ತಿಂಗಳಿಂದ ನಿರಂತರವಾಗಿ ರಾಜಶೇಖರ್ ಅವರು ನಾನು ಕರೆ ಮಾಡ್ತಾ ಇದ್ರು. ನಾನು ಅವರಿಗೆ ಹೇಳಿದೆ, ನೋಡಿ ತುಂಬಾ ಜನ ಕರೆ ಮಾಡ್ತೀರಾ, ನಾವು ಎಲ್ರಿಗೂ ಹೆಲ್ಪ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ನಾವು ಒಂದು ವೃದ್ಧಾಶ್ರಮ ನಡೆಸೋರು, ನಾವೇ ದಾನಿಗಳ ಹತ್ರ ಭಿಕ್ಷೆ ಬೇಡ್ತಾ ಇರ್ತೀವಿ, ಅದರೂ ಸಹಾಯ ಮಾಡಿ ಅಂತ. ನಿಮಗೆ ನನ್ನ ಕೈಲಿ ಏನ್ ಸಹಾಯ ಮಾಡ್ಬೋದು ಅಂತ ಹೇಳಿ ಮೂರು ತಿಂಗಳಿಂದ ನಾನು ಸ್ವಲ್ಪ ಹೋಲ್ಡ್ ಮಾಡಿದ್ದೆ. ಕೊನೆಗೆ ಇವತ್ತು ನಿಮ್ಮ ಕಚೇರಿಗೆ ಬರಲೇಬೇಕು ಸರ್, ತುಂಬಾ ಸಮಸ್ಯೆಗಳಿದೆ ಅಂತ ಹೇಳಿದ್ರು. ಅದಕ್ಕೆ ಅವ್ರನ್ನ ನೇರವಾಗಿ ಬನ್ನಿ, ನಮ್ಮ ವೃದ್ಧಾಶ್ರಮವನ್ನ ನೋಡ್ದಂಗೂ ಆಗುತ್ತೆ ಅಂತ ಬನ್ನಿ ಅಂತ ಹೇಳಿದೆ. ಈಗ ಅವರ ಸಮಸ್ಯೆಗಳು ಏನು ಅಂತ ಕೇಳೋಣ. ಹೇಳಿ ರಾಜಶೇಖರ್ ಅವರು, ಏನು ಸಮಸ್ಯೆ?
ಸರ್, ಅಂದರೆ ನನಗೆ ಕಣ್ಣಿಗೆ ಸಂಬಂಧಿಸಿದಂತಹ ಒಂದು ಇಮ್ಯುನೋಪಿಯಾ ಅಂತ ಒಂದು ಇಮ್ಯುನೋಪಿಯಾ ಅಂತ ಒಂದು ಕಾಯಿಲೆ ಇದೆ ಸರ್.
ಜೋರಾಗಿ ಮಾತಾಡಿ. ಹಾ, ಎಷ್ಟು ವರ್ಷದಿಂದ ಇದೆ ಅದು?
ಅದು ಹುಟ್ಟಿನಿಂದಲೂ ನನಗೆ ಕಣ್ಣು ಪ್ರಾಬ್ಲಮ್ಮು ಸರ್.
ಹ್ಮ್
ಆದರೆ ಈಗ ತುಂಬ ನರಗಳೆಲ್ಲ ದುರ್ಬಲ ಆಗ್ತಿದೆ ಸರ್. ಅದಕ್ಕೆ ಪ್ಲಾಸ್ಟಿಕ್ ಸರ್ಜರಿ ಮಾಡಿಸ್ಬೇಕು. ಹಾಗೆ ಜೀವನ ಪೂರ್ತಿ ದಿನಕ್ಕೆ ಮೂರು ಬಾರಿ ಐ ಡ್ರಾಪ್ಸ್ ಹಾಕ್ಬೇಕು ಅಂದಿದ್ದಾರೆ ಸರ್. ಆ ಐ ಡ್ರಾಪ್ಸ್ಗೆ ತಿಂಗಳಿಗೆ ನಮ್ಗೆ ಎರಡು ಸಾವಿರ ಬೇಕು ಸರ್. ಹಾಗೆ ಒಂದ್ಸತಿ ತಲೆಗೆ ಸ್ವಲ್ಪ ಪಟ್ ಪೆಟ್ಟು ಬಿದ್ದಿದೆ ಸರ್ ಬಲವಾಗಿ, ಅದು ಅದರಿಂದ ಸ್ವಲ್ಪ ಬ್ರೈನ್ ಸ್ಟ್ರೋಕ್ ಆಗಿದೆ ಅಂತ ಹೇಳ್ತಿದ್ದಾರೆ ಸರ್. ಅದು ಇದ್ಕಿದಲ್ಲೇ ತಲೆ ಸುತ್ತಿ ಬಿ ಒಂಥರ ನಿಸ್ಸಕ್ತಿ ಆಗೋ ಥರ ಆಗ್ತಾಯಿದೆ. ಮತ್ತು ಉಸಿರಾಟ ತೊಂದರೆ ಸರ್. ಅಂದರೆ ಮೂಗಲ್ಲಿರುವಂತಹ ಮೂಳೆ ಏನಿದೆ ಅದು ತುಂಬ ಅಲ್ಲಿಗೆ ಸ್ವಲ್ಪ ಸ್ವಲ್ಪ ಬ್ಲಾಕ್ ಆಯಿತು ಬ್ಲಾಕ್ ಆಗಿದೆ ಸರ್ ಅದು. ಅದಕ್ಕೆ ಸ್ವಲ್ಪ ಎಂಡೋಸ್ಕೋಪಿಕ್ ಸರ್ಜರಿ ಮಾಡಬೇಕು ಅಂತ ಹೇಳಿದ್ದಾರೆ. ಹಾಗೆ ಕಿವಿಲಿ ಸ್ವಲ್ಪ ಶಬ್ದ ಬರ್ತಾಯಿದೆ ಮೂರು ವರ್ಷದಿಂದ. ಅದಕ್ಕೂ ಕೂಡ ಏನೇ ಡ್ರಾಪ್ಸು ಮತ್ತು ಟ್ಯಾಬ್ಲೆಟ್ ತಗೊಂಡ್ರು ಅದು ನಿಲ್ತಾ ಇಲ್ಲ. ಮತ್ತು ಡೆಂಟಲ್ ಪ್ರಾಬ್ಲಮ್ ಇದೆ ಸರ್, ಅದಕ್ಕೂ ಕೂಡ ಒಂದು ಆಪ್ರೇಷನ್ ಮಾಡಿ ಸರಿ ಮಾಡಬೇಕು ಅಂತ ಹೇಳಿದ್ದಾರೆ ಸರ್. ಇಷ್ಟೊಂದು ಪ್ರಾಬ್ಲಮ್ ಇದೆ, ಇದಕ್ಕೆ ತುಂಬ ಲಕ್ಷಾಂತರ ರೂಪಾಯಿನೇ ಖರ್ಚಾಗುತ್ತೆ ಅಂತ ಹೇಳಿದ್ದಾರೆ ಸರ್. ನಮಗೆ ಕಣ್ಣು ಪ್ರಾಬ್ಲಮ್ ಇರೋದ್ರಿಂದ ನಮಗೆ ಕೆಲಸ ಮಾಡೋಕ್ಕೂ ಯಾವುದೇ ಕೆಲಸ ಇಲ್ಲ, ಮತ್ತು ನಮಗೆ ಆ ಒಂದು ಸಾಮರ್ಥ್ಯನೂ ಇಲ್ಲ ಸರ್. ಅದಕ್ಕೆ ಇವಾಗ ದಾನಿಗಳು ಯಾರಾದರೂ ನಮಗೆ ಸಹಾಯ ಮಾಡಲಿ ಅಂತ ಹೇಳ್ತಿದ್ದೀನಿ ಸರ್.
ನೋಡಿ ಸ್ನೇಹಿತರೆ, ನೋಡಿ ನೋಡಿ ಸ್ನೇಹಿತರೆ, ಅವರಿಗೆ ಆ ಹಲ್ಲುದು ಸಮಸ್ಯೆ ಇರೋದ್ರಿಂದ, ಸ್ಟ್ರೋಕ್ ಆಗಿರೋದ್ರಿಂದ ಮಾತಾಡೋದಕ್ಕೂ ಭಾರಿ ಕಷ್ಟ ಆಗ್ತಾ ಇದೆ. ಇಷ್ಟು ಡಾಕ್ಯುಮೆಂಟ್ಗಳನ್ನ ನಾನು ಬಂದಾಗ್ಲೇ ನೋಡಿದೆ, ಎಲ್ಲವೂ ಆ ಅದು ಕರೆಕ್ಟ್ ಆಗಿದೆ. ಅಂದ್ರೆ ಸ್ಟ್ರೋಕ್ ಆಗಿರೋದು ನಿಜ. ನೋಡಿ, ಅವ್ರನ್ನ ಕಣ್ಣು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ತಲೆಗೆ ಸ್ಟ್ರೋಕ್ ಆಗಿದೆ, ದವಡೆಗೆ ಸ್ಟ್ರೋಕ್ ಆಗಿದೆ, ಕಣ್ಣು ಮಂಜಾಗಿದೆ. ಅದು ಟೂ ಪಾಯಿಂಟ್ ಫೈವ್ ಅಂತಾನೆ ಹೇಳ್ತಿರಲ್ಲ, ಅದು ಮೈನಸ್ ಅದಾಗಿದೆ.
ಹ್ಞೂ ಸರ್, ಮೈನಸ್
ಅಂದ್ರೆ ಅದು ಲಾಸ್ಟ್, ಅದು ಒಬ್ರು ಎಂಬತ್ತು ವರ್ಷ ತೊಂಬತ್ತು ವರ್ಷದವರೆಗೆ ಆಗುವಂತ ಹಾಕುವಂತ ಕನ್ನಡಕವನ್ನ ಈಗ ಹಾಕ್ತಾ ಇದ್ದಾರೆ. ಅವರಿಗೆ ನಡಿ ನಡೆಯಕ್ಕೂ ಭಾರಿ ಕಷ್ಟ. ಒಂದು ಸೆಕ್ಯೂರಿಟಿ ಕೆಲ್ಸಕ್ಕೆ ಹೋಗಿದ್ದಾರೆ, ಅಲ್ಲಿ ಬೆಳಗ್ಗೆಯಿಂದ ಒಂದ್ ಸಂಜೆ ಗಂಟನೂ ಒಂದು ಒನ್ ಅವರ್ ನಿಂತ್ಕೊಳಕ್ ಆಗ್ಲಿಲ್ಲ ಅವ್ರಿಗೆ. ಇಷ್ಟು ಸಮಸ್ಯೆಗಳಿದೆ ನೋಡಿ. ಅವ್ರದ್ದು ಡಾಕ್ಯುಮೆಂಟ್ಗಳನ್ನ
ಮೂಗಿಗೆ ಸಂಬಂಧಿಸಿದೆ ಸರ್, ಬ್ಲಾಕೇಜ್ ಆಗಿದೆ ಸರ್.
ನೋಡಿ, ಇದು ಮೂಗಿಗೆ ಸಂಬಂಧಪಟ್ಟಂತ ಡಾಕ್ಯುಮೆಂಟ್ ಬ್ಲಾಕೇಜ್ದು.
ಮತ್ತು ಇದು ಕಣ್ಣು ಸರ್, ಕಣ್ಣು
ಇದು ಕಣ್ಣದು, ಇಲ್ಲಿ ಕಣ್ಣದು ನೋಡಿ, ಹಾಸ್ಪಿಟಲ್ ಇದೆ, ಫೈಲ್ಸ್ ಇದೆ.
ಇದು ಕಿವಿದು ಸರ್, ಕಿವಿ ಮತ್ತು ಮೂಗು ಸರ್.
ಇದು ಕಿವಿ ಮತ್ತು ಮೂಗು ಮೂಗಿ ಮೂಗ್ದು ನೋಡಿ, ಅದ್ರದ್ದು ಇದೆ ಫೈಲ್. ಒಳಗಡೆ ಎಲ್ಲ ಕೆ ನೋಡಿ, ಕೆ ವಿ ಸಿ ಇದು ಡಾಕ್ಯುಮೆಂಟ್ ಇದೆ.
ಡೆಂಟಲ್ Dental sir,
ಇದು dental ಜೇಸಸ್ ಅವ್ರದ್ದು ಡೆಂಟಲ್ ಹಾಸ್ಪಿಟಲ್ ಹೋಗಿ ಟ್ರೀಟ್ಮೆಂಟ್ ತಗೊಂಡಿರೋದು, ದವಡೆ ಅಲ್ಲದು. ನೋಡಿ, ಪ್ರತಿ ಒಂದೊಂದು document.
eye drops sir, eye drops ಯಾವ್ದು ಯೂಸ್ ಮಾಡಬೇಕು ಅಂತ ಸರ್.
ಈಗ ಡೈಲಿ ಐ ಡ್ರಾಪ್ಸ್ ಹಾಕ್ಬೇಕಂತ. ಎಷ್ಟು ಬಾರಿ?
ಮೂರು ಬಾರಿ ಸರ್ ದಿನಕ್ಕೆ.
ಮೂರು ಬಾರಿ ಹಾಕ್ಬೇಕು. ಇದಾಗ್ಲಿಲ್ಲ ಅಂದ್ರೆ ಅವ್ರ ಕಣ್ಣು ಕಾಣಲ್ಲ, ಜೊತೆಗೆ ಕಣ್ಣು ಉರಿ ಬರುತ್ತಂತೆ.
ಮತ್ತು ಇದು ಸಿ ಟಿ ಸ್ಕ್ಯಾನು ಸರ್, ಮತ್ತು ಇ ಎನ್ ಟಿ ಮತ್ತು ಬ್ರೈನ್ದು ಸರ್,
ಬ್ರೈನ್ ಅಂತೆ ನೋಡಿ, ಸಿಟಿ ಸ್ಕ್ಯಾನ್ ಎಲ್ಲಾ ಡಾಕ್ಯುಮೆಂಟ್ಗಳಿದೆ. ಸ್ನೇಹಿತರೆ, ಪ್ರತಿಯೊಬ್ಬರು ಈ ಡಾಕ್ಯುಮೆಂಟ್ಗಳನ್ನ ನೀವು ನೋಡ್ತಾ ಇದ್ದೀರಾ. ಇದನ್ನು ನಾನು ಅಪ್ಡೇಟ್ ಮಾಡ್ತೀನಿ ನೋಡಿ.
ಕಂಡು ಸರ್.
ಕಣ್ಣದು ಇದು ಇಷ್ಟು ಇದೆ. ಒಬ್ಬ ಮನುಷ್ಯನಿಗೆ ಯಾವ್ದ್ಯಾವ್ದು ಸಮಸ್ಯೆಗಳು ಇರಬಾರ್ದು, ಎಲ್ಲಾ ಸಮಸ್ಯೆಗಳು ಒಂದು ದೇಹದಲ್ಲಿದೆ. ರಾಜಶೇಖರ್ ಅವರಿಗೆ ಮೂವತ್ಮೂರು ವರ್ಷ ಅಷ್ಟೇನೆ, ಆದ್ರೆ ಮದುವೆ ಆಗಿಲ್ಲ. ಇವರ ತಮ್ಮನ ಅವರು ಕೂಡ ಮದುವೆ ಆಗಿಲ್ಲ.
ಹೌದು ಸರ್.
ಅವರು ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಓಡಾಡ್ತಾ ಇದ್ದಾರೆ. ಇಬ್ರು ತಂದೆ ತಾಯಿಗಳಿದ್ದಾರೆ, ಅವ್ರಿಗೂ ವಯಸ್ಸಾಗಿದೆ, ಸಣ್ಣ ಪುಟ್ಟ ಕೂಲಿ ಕೆಲಸಗಳು ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಸಮಸ್ತ ಕನ್ನಡಿಗರಿಗೆ ಸುಮಾರು ಇವರಿಗೆ ಡಾಕ್ಟರ್ ಹೇಳಿದ ಪ್ರಕಾರ ಎಲ್ಲ ಓವರ್ ಆಲ್ ಒಂದು ಇಪ್ಪತ್ತು ಲಕ್ಷ ಅವಶ್ಯಕತೆ ಇದೆ ಟ್ರೀಟ್ಮೆಂಟ್ಗೆ, ಮತ್ತೆ ಅವರಿಗೆ ದಿನನಿತ್ಯದ ಆಹಾರಕ್ಕೆ, ಮತ್ತೆ ಪ್ರತಿ ಒಂದೊಂದು ಸ್ಟ್ರೋಕ್ ಆಗಿರೋದಕ್ಕೆ, ಹಲ್ಲಿನ ಸಂಬಂಧಪಟ್ಟದ್ದು, ತಲೆಗೆ ಬ್ರೈನ್ ಆಗಿ ತೊಂದರೆ ಇರೋದು, ಮತ್ತೆ ನಡಿಯಕ್ಕಾಗಲ್ಲ, ಸ್ಪೈನಲ್ ಕಾರ್ಡ್ ಅಂದ್ರೆ ನಡೆಯೋದಕ್ಕಾಗಲ್ಲ, ಬ್ಯಾಕ್ ಪೇನ್ ಬರೋದಕ್ಕೆ, ಮತ್ತೆ ನಿಂತ್ಕೊಳ್ಳೋಕೆ ನಿಶಕ್ತಿ, ಪ್ರತಿ ಒಂದೊಂದು ಸಮಸ್ಯೆ ಇದೆ. ಸ್ಟ್ರೋಕ್ ಆದ್ಮೇಲೆ ಒಬ್ಬ ಮನುಷ್ಯ ಸ್ಟ್ರೋಕ್ ಆದ್ಮೇಲೆ ಅವನ ಆ ಓಡಾಟಗಳು, ಅವನ ವಹಿವಾಟಗಳು ಏನು ಅಂತ ನಿಮ್ಗೆಲ್ಲರಿಗೂ ಗೊತ್ತಿದೆ. ಸಮಸ್ತ ಕನ್ನಡಿಗರೇ, ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ಅವರ ಡೀಟೇಲ್ಸ್, ಅವರ ಅಕೌಂಟ್ ನಂಬರು, ಹಾಗೆ ನಮ್ಮ ಸಂಸ್ಥೆದು ಕೂಡ ನಿಮಗೆ ಅಕೌಂಟ್ ನಂಬರ್ ಹಾಕಿರ್ತೀವಿ, ನೀವು ಅದಕ್ಕೆ ಅಮೌಂಟ್ಗಳು ಹಾಕ್ಬೋದು. ಪ್ರತಿಯೊಬ್ಬರು ಸಮಸ್ತ ಕನ್ನಡಿಗರು ಒಬ್ಬೊಬ್ಬರು ಒಂದೊಂದು ರೂಪಾಯಿ ಹಾಕಿದ್ರೆ ಎಷ್ಟೋ ಲಕ್ಷಾಂತರ ರೂಪಾಯಿ ದುಡ್ಡು ಅವರಿಗೆ ರಾಜಶೇಖರ್ ಅವ್ರಿಗೆ ಆಗುತ್ತೆ. ನಮ್ಮ ಕನ್ನಡಿಗರನ್ನ ಬರೀ ಕನ್ನಡಿಗರೇ ಉಳಿಸೋಕ್ ಸಾಧ್ಯ. ಬೇರೆ ರಾಜ್ಯದವ್ರು ಬಂದು ಅವರ ಕಡೆಯವರು ಅಂತ ಗೊತ್ತಾದ್ರೆ ನೂರಾರು ಜನ ಬಂದು ನಿಂತ್ಕೊಂಡು ಸಹಾಯಕ್ಕೆ ಬರ್ತಾರೆ. ನಮ್ಮ ಕನ್ನಡಿಗರಿಗೆ ನಾವೇ ಸಹಾಯ ಮಾಡಬೇಕು. ನಾನು ಅಂಗಲಾಚಿ ಬಿಡ್ತೀನಿ, ಸಮಸ್ತ ಕನ್ನಡಿಗರಿಗೆ ರಾಜಶೇಖರ್ ಅವರಿಗೆ ಸಹಾಯ ಮಾಡಿ. ಎನ್ ಹೆಚ್ಚಿನ ಮಾಹಿತಿಗೆ ನಾನು ನಂಬರ್ ಹಾಕಿರ್ತೀನಿ.
ಶೇರ್ ಮಾಡಿ ಅಂತೇಳಿ ಸರ್, ಶೇರ್ ಮಾಡಿ ಅಂತೇಳಿ ಸರ್.
ಏನಾದ್ರೂ ಹಾ ಹಾ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಕನ್ನಡಿಗರನ್ನ ಉಳಿಸೋಣ. ರಾಜಶೇಖರ್ ಅವರು ನಮ್ಮ Mysuru, ಮೂಲತಃ Mysuru. ಎಲ್ಲಿಯವರು?
Mysuru ಸರ್, Agrahara sir.
ಮೈಸೂರಲ್ಲಿ ಎಲ್ಲಿ, ಯಾವ ಏರಿಯಾ? ಅಗ್ರಹಾರದಲ್ಲಿ ಇವರು ಮೂಲತಃ ಅವರು. ಏನಾದರೂ ಹೆಚ್ಚಿನ ಮಾಹಿತಿಗೆ ನನ್ನ ನಂಬರ್ ಹಾಕಿರ್ತೀನಿ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.
Nimma Vaani, ಇದು ಕನ್ನಡಿಗನ ಧ್ವನಿ.